ಅಯ್ಯೋ, ನಮ್ಮ ಜಯಮ್ಮನ ಎಳ್ಕೊಂಡೋಗ್ರಂತೆ ಪೊಲೀಸು. ನಾನೊಂದು ಮೂರು ದಿನ ಊರ್ಗೋಗಿ ಜ್ವರ ಅಂತ ಊರ್ಗೋಗಿದ್ದೆ. ನನ್ನ ಗಂಡ ನನ್ನ ಮಕ್ಕಳೆಲ್ಲ ಜೊತೆಗೆ ಬಂದಿದ್ರಪ್ಪ. ಈಗ ನೋಡು, ಅಯ್ಯಯ್ಯೋ ಹೆಂಗಾಗ್ಬಿಟ್ಟೈತಿ. ಅಯ್ಯೋ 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 ಸೌಂದರ್ಯಕ, ಇದೇನೇ ನಿನ್ ಮಗ ಅಳ್ಕೊಂಡ್ ಕೂತಾನೆ, ಏನೈತೆ?
ಆಂಟಿ ಆಂಟಿ ಆಂಟಿ, ನಮ್ಮ ಪುರೋಹಿಣಿ ಎಲ್ಲಾರು ಕಂಡ್ಲ? ಆಂಟಿ ಆಂಟಿ ಆಂಟಿ, ನಮ್ಮ ಪುರೋಹಿಣಿ ಎಲ್ಲಾರು ಕಂಡ್ಲ ನಿನ್ಗ?
ಇವ್ನ್ಗೆ ಹೆಂಗಪ್ಪ ಹೇಳೋದು, ಪುರೋಹಿಣಿ ಪುರೋಹಿತ ಆಗ್ಬಿಟ್ಟ ಅಂತೇಳಿ. ನಾನು ಬರೋವತ್ನಾಗ ಈಗ ತಾನೇ ಮಾತಾಡ್ಸ್ಕೊಂಬಂದು ಅವನು ಹೊಲಕ್ಕೆ ಹೋಗ್ಬೇಕಂತ ಇದೇ ರೋಡಾಗ ಬರ್ತಾನೆ ಈಗ ಅವಯ್ಯ. ಓ, ಇವ್ನ್ಗೆ ಹೆಂಗಪ್ಪ ಹೇಳುದು? ಅಯ್ಯೋ ಸೌಂದರ್ಯಕ್ಕ, ನೀನೇ ನಿನ್ ಮಗನ್ ಹಿಂಗೆ ಎತ್ಕೊಂಡ್ ಕುಂತಿ. ಅಯ್ಯೋ, ನಿಂಗೆ ವಿಚಾರ ಗೊತ್ತಿಲ್ಲೇನಾ? ಏ ಯಾಕೋ ಅಳ್ತಿದ್ದ ಕಣೆ, ತೊಡೆ ಮೇಲೆ ಕುಣ್ಸ್ಕೊಂಡಿನಿ, ಏನ್ ವಿಚಾರನೇ, ಏನೈತೆ? ಅಯ್ಯೋ ಯಾಕ, ಪುರೋಹಿಣಿ ಆಗ್ಲಿ ಪುರೋಹಿತ ಆಗ್ಬಿಟ್ನಾ, ನಿನ್ ಗೊತ್ತಿಲ್ಲೇನಾ? ಅಯ್ಯಯ್ಯೋ, ಪುರೋಹಿತ ಆಗ್ಬಿಟ್ನಾ ಇವಳು. ಅಯ್ಯೋ, ನನ್ನ ಮಗಂಗೀಗ ನನ್ನ ಮಗನ್ ಗತಿ ಏನು?
ಓ ಓ ಓ ಏನಂತಿದ್ದಿ ಏನಂತಿದ್ದಿ? ಓ, ನನ್ನ ಹುಡುಗಿ ನನ್ನ ಹುಡುಗ ಆಗದೇನ ಅಂದ್ರೆ ಏನು ಅಪರೋಹಿತ ಆಗದಂದ್ರೆ ಅವಯ್ಯ ಎಲ್ಲ ಊರಾಗದಂತೆ ಅವಕ್ಕ ಅಂತಿದ್ಲು ಪ್ರಮೀಳಕ್ಕ. ಓ, ನನ್ನ ಹುಡುಗಿ ನನ್ನ ಹುಡುಗಿ ಅವಳು. ಓ, ಪುರೋಹಿಣಿ ನನ್ನ ಹುಡುಗಿ, ನಾನು ಯಾರಿಗೂ ಕೊಡಕ್ಕಿಲ್ಲ. ಹಾಂ, ಪ್ರಮೀಳಕ್ಕ ಮನೆಗೆ ಕೆಲಸ ಮಾಡ್ಕೊಂಡು ಇದ್ಲು. ಪ್ರಮೀಳಕ್ಕ ರೊಕ್ಕ ಕೊಡಲ್ಲ ಅನ್ನೋದಕ್ಕೆ ಹೊರಕೊಂಡ್ಬಿಟ್ಟಿದ್ಲು. ನನ್ನ ಹುಡುಗಿ ನಾನು ಬೇಕು. ಏ ಏ ಮಾತಾಡ ನೋಡು, ಮಾತಾಡ ನೋಡು, ಚಂದಿರಕ್ಕಿಲ್ಲ ಚಂದಿರಕ್ಕಿಲ್ಲ.
ಅಯ್ಯಯ್ಯೋ, ಇವ್ನ್ಗೆ ಹೆಂಗಪ್ಪ ಅರ್ಥ ಮಾಡ್ಸೋದು? ಹುಚ್ಚುಟ್ನಂಗ್ ಆಡ್ತಾವ್ನೆ. ಈ ಡಾಕ್ಟ್ರಮ್ಮ ನೋಡಿದ್ರೆ ಅವ್ನು ಗುಚ್ಚಿಡಿಯುತ್ತೆ, ಏನು ಮಾತಾಡ್ಬೇಡ ಬಿಡ್ಬೇಡ ಅಂದಾರ. ಅಯ್ಯೋ, ಹುಚ್ಚುಚ್ಚಾಡ್ದಂಗೆ ಆಡ್ತಾವನಲ್ಲ, ಇವನು ಹೆಂಗ ತೋರ್ಸೋದು? ಅಯ್ಯೋ ಭಗವಂತ, ನೀನೇನೋ ದಾರಿ ತೋರ್ಸಪ್ಪ.
ಓ ಯವ್ವ, ಹೇಳಂಗೆ ಹೇಳಂಗೆ, ಪುರೋಹಿಣಿ ಬತ್ತಾಳೆ ಅಂತ ಹೇಳಂಗೆ ಹೇಳಂಗೆ. ಇಲ್ಲಾಂದ್ರೆ ನಾನು ಸುಮ್ಮನಿರಕ್ಕಿಲ್ಲ ನೋಡು, ಸುಮ್ಮನಿರಕ್ಕಿಲ್ಲ. ಪುರೋಹಿಣಿ ಬರ್ಬೇಕಷ್ಟೇ. ಬತ್ತಾಳೆ ಕಣವ, ಬತ್ತಾಳೆ.
ಅಯ್ಯ, ನೀನೇನಾರ ಬರೇ ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೋದ್ರು ಅಂತಾರಲ್ಲ, ಹಂಗಾಯ್ತಲ್ಲ. ಹಾ, ಇದ್ದಿದ್ದಂಗೆ ಹೇಳಿದ್ರ ನೀನು ಎಗರಿಸ್ ಬಂದು ಎದೆಗೆ ಓದಿತ್ತಿದ್ದಿಲ್ಲ ನಂಗ. ಹಾ, ಮಾತ್ಕೊಳ್ಳಲ್ಲಿ. ವಾ, ಅವಳು ಹುಡುಗಾಗಿರೋಳ, ಅದಂಗೆ ಬಂದ್ಬಿಡ್ತಾಳ ನಿನ್ ಕಣ್ಣೆದ್ರಾಗ, ನೀನ್ ಕನ್ಸ್ಕೊಂಡ್ಬೇಕು ತಕ. ಏ ಏ ಏ, ನೀನು ಪುರಾಣಿನ, ನೀನು ಪುರಾಣಿನ? ಏ ದಿಟ ಹೇಳು, ದಿಟ ಹೇಳು. ಪೂಜಾರಪ್ಪ ಮನೆಯಾಗ ನೀನು ಯಾರು, ನೀನು ಯಾರು ಹೇಳು.
ಯವ್ವ ಯವ್ವ ಯವ್ವ, ನನ್ನ ಪುರೋಹಿಣಿ ಬಂದ್ಲವ ಬಂದ್ಲವ ಬಂದ್ಲು ಕಣವ.
ಏ ಏ ಲಕ್ಷ್ಮಿ ಲಕ್ಷ್ಮಿ, ನಿನ್ಗೂ ಗೊತ್ತು, ನಿನ್ಗೂ ಗೊತ್ತು, ನೀನು ಅಲ್ಲೇ ನಿಂತಿದೆ ಒಂದು ಒಂದು ತಾಸ್ಕು ಮುಂಚೆ. ಏ ಅದೆಂಗ ಪುರೋಹಿಣಿ ಬಂದ್ಬಿಟ್ಲು? ಏ ಪುರೋಹಿಣಿ ಬರಕ್ಕೆ ಸಾಧ್ಯವೇ ಇಲ್ಲ, ಇಲ್ಲೇನೋ ಆಗೈತಿ ಗೋಲ್ಮಾಲು. ಏ ಲಕ್ಷ್ಮಿ ಹೇಳೆ, ದಿಟ ಹೇಳೆ. ಏ ಇವಳು ಪುರೋಹಿಣಿ ಅಲ್ಲ ಕಣೆ.
ಇವ ಅಮ್ಮ ಒಬ್ಳು ಕಣ್ಗ ಎಣ್ಣೆ ಬಿಟ್ಕೊಂಡು ನೋಡು ಒಂಚೂರು. ವಾ, ಅವಳು ಯಾರು ಅಂತೇಳಿ ನಮ್ಮ ಪುರೋಹಿಣಿನ ಕಣ್ಕಾಣಕತ್ತಿಲ್ಲೇನ? ವಾ, ಇನ್ಯಾರು ಅವಳು?
ಅಯ್ಯ ಬೊಡ್ಡೆ ಇದ್ದೆ ಕಣ್ಣಿಗೆ ಎಣ್ಣೆ ಎಲ್ಲ ಆಸಿಡ್ ಹಾಕೊಂಡು ನೋಡಿದ್ರು ಅಷ್ಟೇ, ಅವಳು ಪುರೋಹಿಣಿ ಅಲ್ಲ ಕಲ, ಪುರೋಹಿತ ಆಗವನೇ. ಬೇಕಾದ್ರೆ ಬತ್ತ ನೀರು ನಿನ್ ಮುಂದೆ ಹೊಲಕ್ಕೆ ಹೋಗ್ತೀನಿ ಅಂತ ಅಂತಿದ್ದ, ಬತ್ತ ನೀರು ನೋಡುವಂತೆ.
ಈ ಲಕ್ಷ್ಮಿ ತನ್ನ ಮಕ್ಳ ಜೀವನ ಹಾಳಾದ್ರೂ ಚಿಂತೆ ಇಲ್ಲ, ಆದ್ರೆ ಮಂದಿ ಚೆನ್ನಾಗಿರ್ಬೇಕಂತ ಭಾವಿಸೋಳು. ನಾನೊಂಥರ ಡಿಫ್ರೆಂಟ್.
ಏ ಏ, ಏ ಲಕ್ಷ್ಮಿ, ಆ ಕಡೆ ತಿರ್ಕೊಂಡು ಏನೋ ಮಸಾಲತ್ ಮಾಡಕತ್ತಿ, ಏನೈತೆ ಬಿಡು. ಇವಳು ನಿಜವಾಗ್ಲೂ ಪುರೋಹಿಣಿ ಅಲ್ಲ, ನನಗೆ ಗೊತ್ತೈತಿ ಗೊತ್ತೈತಿ.
ಏ ಅಲ್ಲ ಕಣಕ್ಕ, ನಿನ್ಗೇನು ಹುಚ್ಚಿಡ್ದೈತಾ? ವಾ ರುದ್ರಿ ಅಕ್ಕ, ಇದೇ ಕೊಳೆ ಹಿಂಗಾಡ್ತಿ? ನನ್ನ ಜೊತೆ ಬೇಸ್ ಮಾತಾಡ್ಕೊಂಡಿದ್ದವ, ಇವತ್ತೇ ಹಿಂಗಾಡ್ತಿದಿ? ಅವಳು ಪುರಾಣಿ ತರ ಇಲ್ದೆ ಇನ್ನೇನ್ ಕಾಣಕತ್ತಾಳ ನಿಂಗ?
ಏ ಏ ನಂಗ ನಿಜ ಹೇಳ್ಬಿಡು, ನಿಜ ಹೇಳ್ಬಿಡು, ಪುರೋಹಿತ ಬತ್ತ ನೀರು ತೋರಿಸ್ತೀನಿ. ಇವಳು ಪುರೋಹಿಣಿ ಅಲ್ಲ, ಯಾರೋ ಬೇರೆ ಇವಳು, ಯಾರಂತ ನಿಜ ಒಪ್ಕೊಂಬಿಡು.
ಲೋ ಸುಂದ್ರ ನೋಡ್ಲಾ, ನಿನ್ನೆಂಡ್ರು ನಾ ನಿನ್ನೆಂಡ್ರಲ್ಲ ಅಂತ ಅವಳ. ವಾ, ಇವನ್ಗೆ ಇವಳ್ಗೇನೋ ಒಂಚೂರು ತಲೆಗೆ ಪೆಟ್ಟು ಬಿದ್ದಾಗ ಹಾ ನನ್ನನ್ನ ಅವ್ವ ಅವ್ವ ಅಂತಿದ್ಲಲ್ಲ, ಬರೀ ಲಾಸ್ಟ್ ಮಾತಾಡೋದು ಮಾತ್ರ ನೆನ್ಪೈತಂತ. ನಾನು ಅವ್ವ ಅಂತ ಮಾತಾಡ್ತಿದ್ಲಲ್ಲ, ಅದಕ್ಕ ನನನ್ ಕರ್ಕೊಂಡ್ ಬಂದಾಳ. ಹಾ ಅದ್ರಾಗೇನೈತಿ? ಹಾ.
ಅಯ್ಯೋ, ಹೆಂಗೋ ನನ್ನ ಸೊಸೆ ಮನೆಗೆ ಬಂದ್ಲಲ್ಲ, ನಂಗೆ ಅದೇ ಖುಷಿ ಕಣವ. ಏ ಸೌಂದರ್ಯಮ್ಮ, ನಿನ್ ಬೇಕಾದ್ರೆ ನೋಡು, ಪುರೋಹಿತ ಬತ್ತ ನಿನ್ನೇನೋ. ಪುರೋಹಿತ ಬಂದಾಗ ಅದು ಹೆಂಗೆ ಇವಳು ಪುರೋಹಿಣಿ ಅಂತ ಒಪ್ಕೊಂಡ್ಬಿಡ್ತೀನಿ, ನಾನು ನೋಡ್ತೀನಿ. ಅಲ್ಲ, ಇದ್ರ ಹೃದಯಕ್ಕೂ ಏನಾರು ರುಚಿಗೆ ಚಿಡ್ದೈತಾ ಹೆಂಗ? ಪುರೋಹಿಣಿ ಇಲ್ಲೇ ನಿಂತವಳು, ಪುರೋಹಿತ ಹೆಂಗ್ ಬಂದ್ಬಿಡ್ತಾನ?
ಅಲ್ಲ, ಬೆಳಿಗ್ಗೆ ನಾನು ಹಿಂಗೆ ಎಲ್ಲ ಇದ್ದಿದ್ದು, ನಾ ಕನ್ನಡಿಗೆ ಒಂದ್ಸರಿ ನಮ್ಮ ಬಟ್ಟೆಯಾಗ ನೋಡ್ಕೊಂಡಿನಿ, ಇದೇ ಅವಳು ನನ್ನ ಥರನೇ ಬಂದ್ಬಿಟ್ರವಳೆ. ಬೆಳಿಗ್ಗೆ ನಾನು ಹಿಂಗೆ ಇದ್ದಿದ್ದು, ಇದೇ ಥರ ಬಟ್ಟೆ ಹಾಕೊಂಡು, ಈ ಥರ ಬಟ್ಟೆ ಹಾಕೊಂಡಿದ್ದಿಲ್ಲ, ಬೇರೆ ಥರ ಬಟ್ಟೆ ಹಾಕೊಂಡಿದ್ದು, ಸೀರೆ ಉಟ್ಕೊಂಡಿದ್ರು ನನ್ನ ಮುಖ ಹಿಂಗೆ ಇತ್ತು. ಇವರೆಲ್ಲ ನನ್ನ ಪುರೇಣಿ ಪುರೇಣಿ ಅಂತಿದ್ರು. ಅದಂಗ ಈಕಿ ಬಂದಾಳ ಸುಂದರ ಕ ಬೆಳಗಾನ ಕನ್ವರ್ಸೋಣ ಪುರೇಣಿ ಪುರೇಣಿ ಅಂತೇಳಿ. ಈ ಹುಡುಗಿ ಯಾರು? ಅಯ್ಯೋ, ನಂಗೆ ಯಾಕೆ ಬೇಕು? ಫಸ್ಟ್ ಇಲ್ಲಿಂದ ಕಳ್ಸ್ಕೊಳ್ಳೋದೇ ವಾಸಿ, ಇಲ್ದಿರೋದೆಲ್ಲ ಮೈ ಮೇಲೆ ಹಾಕೊಳ್ಳೋದು ಯಾಕ?
ಓ, ಪೂಜಾರಪ್ಪ ಒಳ್ಳೆ ಟೈಮ್ಗೆ ಬಂದೆ ನೋಡು. ಏ ಸೌಂದರ್ಯಕ್ಕ ನೋಡಿ ಇಲ್ಲಿ, ಪೂಜಾರಪ್ಪ ಬಂದ, ಪೂಜಾರಪ್ಪ ಬಂದ.
ಯವ್ವ ಯವ್ವ, ಅಕ್ಕ ಪ್ರತಿಭಕ್ಕ ದಿನಾಲು ಒಳ್ಳೋಳು, ನನ್ ಗಂಡಿಲ್ಲ ನನ್ ಗಂಡಿಲ್ಲ ಅಂತೇಳಿ. ಬೋ ಬಂದ್ಬಿಟ್ಟ ಬಂದ್ಬಿಟ್ಟ ಇವಯ್ಯ.
ಅಲ್ಲ, ಪುರೋಹಿತ ಬಂದವನೇ ನನಗೂ ಗೊತ್ತು, ಪುರೋಹಿತನೇ ಪುರೋಹಿಣಿ ಆಗಿದ್ದು ಅಂತೇಳಿ ಅದೇಂಗ್ ಸಾಧ್ಯ? ಯವ್ವ, ಇಲ್ಲೇನೋ ನಡೀತೈತಿ ರುದ್ರಿ ಹೇಳ್ದಂಗ.
ಏ ನೀನೇನೇವ ಯಾ ಅನ್ಕೊಂಡ್ ನಿಂತಿ? ಏ ಅವ್ನ್ ಪುರೋಹಿತ, ಇವಳು ಪುರೋಹಿಣಿ, ಅದ್ರಾಗೇನೈತಿ? ಓ ನೋಡು, ಅವಕ್ಕಂತಿತ್ತು ಸುಳ್ಳುತ್ತಾನೆ ಸುಳ್ತಾನೆ.
ಅಯ್ಯೋ, ನನ್ನ ಮಗಳು ಇದ್ರ ನಾನು ಈಗ ಸಿಗಾಕೊಂಡ್ಬಿಡ್ತೀನಿ. ಹ್ಞೂ ಅಂತ ಹೇಳಿ ಒಪ್ಕೊಳ್ಳೋದು ಒಳ್ಳೇದು.
ಯವ್ವ ಯವ್ವ, ನೀ ಹೇಳವ ಹೇಳವ ದಿಟಾಲವ, ಪುರೋಹಿಣಿ ಬಂದವಳೆ ಬಂದವಳೆ, ಇವಾಗ ಕೇಳಿ ಸುಳ್ಳುತ್ತಾನೆ.
ಹ್ಞೂನಪ್ಪ ಹ್ಞೂನಪ್ಪ, ನಿನ್ನ ಪುರೋಹಿಣಿನೇ ಬಂದವಳೆ, ನಿನ್ನ ಪುರೋಹಿಣಿನೇ ಯಾಕೆ, ನಿನ್ನ ಪುರೋಹಿಣಿನೇ. ನೋಡ್ದಾ ನೋಡ್ದಾ ನೋಡ್ದ ಸುಂದರಿಕ, ಪುರೋಹಿಣಿ ಅಲ್ಲ ಅಂತ ಗೊತ್ತಾಯ್ತಾ? ಅವಳು ಪುರೋಹಿಣಿ ಅಲ್ಲ, ಯಾವ್ದೋ ಹುಡುಗಿ ಲಕ್ಷ್ಮಿ ಕರ್ಕೊಂಬಂದವಳೆ, ಯಾರು ಅಂತ ಫಸ್ಟ್ ತಿಳ್ಕ ತಿಳ್ಕ. ಅವಳು ಪುರೋಹಿಣಿ ಅಲ್ಲ, ಇಲ್ಲಿ ನೋಡು ಪೂಜಾರಪ್ಪನೇ ಪುರೋಹಿಣಿ ಆಗಿದ್ದು. ನಾನು ಹೇಳಿಲ್ಲ ಹೇಳಿಲ್ಲ.
ಯವ್ವ ನೀನಾರು ಹೇಳವ ಇವ ಅಮ್ಮಂಗ, ಅದ್ಯಾಕೆ ಕಲ್ಕಿಸ್ಕೊಂಡ್ ಕುಂತಾಳ? ಓ ಇವಳು ಪುರೋಹಿಣಿನೇ, ಇವಳು ಪುರೋಹಿಣಿ, ಅವಯ್ಯ ಪುರೋಹಿತ. ಅವಯ್ಯ ಊರಿಗೆ ಹೋಗ್ರಿಲ್ವಾ ಕೇಳಕ್ಕ ಮೊದಲು? ಓ ಒಂದು ವಾರ ಊರಿಗೆ ಹೋಗಿದ್ದಂತೆ ಅವಯ್ಯ ಇದ್ದಿಲ್ಲ. ಅಣ್ಣ ಅಣ್ಣ ಪುರೋಹಿತಣ್ಣ, ನೀನು ಒಂದು ವಾರ ಊರಲ್ಲಿ ಇದ್ದಿಲ್ಲ ತಾನೆ? ಒಂದು ವಾರ ತಿಂಗಳು ಎರಡು ತಿಂಗಳು. ಹಾ ಪ್ರತಿಭಕ್ಕ ಅಂದಾಳ ಕಣ. ಇವಮ್ಮ ಯಾವಳ ನನ್ನ ಮನ ಮರ್ಯಾದೆನ ತೆಗಿತಾವಳ? ಫಸ್ಟು ಹ್ಞೂ ಅಂತ ಒಪ್ಕೊಳ್ಳೋದೇ ಸರಿ ಐತಿ. ಈ ರುದ್ರಿಯಕ್ಕೆ ಒಂದು ಯಾಕೋ ಭಾಳ ಆಗ್ಬಿಟ್ಟೈತಿ. ಹ್ಞೂ ಕಣ ಸುಂದ್ರ, ನೀನು ಹೇಳಿದ್ದಿಟ ನಾನು ಒಂದು ಮುಕ್ಕಾಲು ತಿಂಗಳಾಯ್ತು ಊರಿಗೆ ಹೋಗಿದ್ದೆ ಕಣ, ನಾನು ಇವಾಗ ಬಂದಿನಿ. ನಾನು ಎಂಟ್ರು ನೋಡ್ಬೇಕು ಮಕ್ಳು ಅಂತ ಆಸೆ ಐತಾ, ಅದಕ್ಕೆ ಓಡ್ ಬಂದು.
ಏ ಏ ಇಲ್ಲೆಲ್ಲೋ ಗೋಲ್ಮಾಲ್ ನಡೀತೈತಿ, ಇಲ್ಲೇನೋ ಗೋಲ್ಮಾಲ್ ನಡೀತೈತಿ. ನಿಜ ಅವಳು ಪುರೋಹಿಣಿ ಅಲ್ಲ, ಪುರೋಹಿತನೇ ಪುರೋಹಿಣಿ ಆಗಿದ್ದು ನನಗೆ ಗೊತ್ತೈತಿ, ನಿಮ್ಮ ಮಗುಂಗೂ ಗೊತ್ತೈತಿ ಸುಂದರ, ಇದೆಲ್ಲ ಗೋಲ್ಮಾಲ್ ನಡೀತೈತಿ ಕಲ. ಅವಳು ಹೇಳ್ಕಂತವಳೆ, ನಾನು ಹೇಳ್ಕಂತಿಲ್ಲ, ಇಲ್ಲೇನೋ ಗೋಲ್ಮಾಲ್ ನಡೀತೈತಿ, ನನಗೂ ಗೊತ್ತೈತಿ ಪುರೋಹಿತನೇ ಪುರೋಹಿಣಿ ಆಗಿದ್ದು ಅಂತೇಳಿ. ಅದು ಹೆಂಗ್ ಸಾಧ್ಯ? ಪುರೋಹಿಣಿ ಲಕ್ಷ್ಮಿ ಹೆಂಗ್ ಕರ್ಕೊಂಬಂದ್ಲು? ಇದೆಲ್ಲ ಮುಗಿಲಿ, ಆಮೇಲೆ ಕೇಳ್ತೀನಿ, ಆಕಿನ್ ತಿಳ್ಕೊಂತೀನಿ.
ಏ ಏ, ನೋಡು ಪುರೋಹಿತಣ್ಣ ನೋಡ, ಹಾ ಇವ ಅಮ್ಮಂಗೆ ಏನಾರು ಹುಚ್ಕಿ ಚಿಡ್ದ್ಬಿಟ್ಟೈತೆ ಕೇಳೋ ಒಂಚೂರು. ಯಾವ್ದಕ್ಕೆ ಹಿಂಗೆ ಆಡ್ತಾಳ ಹುಚ್ಚು ಬಂದವರಂಗ? ನನ್ನ ಎಂಟ್ರು ಇಲ್ಲೇ ಕುಂತಾಳ. ಪುರೋಹಿಣಿ ನಿನ್ನ ಅನ್ನೋಳಲ್ವೇನೆ, ನಿನ್ನ ಅನ್ನೋಳಲ್ವೇನೆ?
ನಾನು ಯಾರೋಳು ಅಲ್ಲ, ನಾನು ಲಕ್ಷ್ಮಿ ಮಗಳು. ಹಾಂ, ನಾನು ಲಕ್ಷ್ಮಿ ಮಗಳು.
ಇದೇನಪ್ಪ ಗೂಪೆ ಮುಂಡದು, ಹಳೆದೆಲ್ಲ ಮರ್ತೋಗೈತಿ ಏನತ್ತರ ಮಾಡುಮ ಅಂದ್ರ ಲಕ್ಷ್ಮಿ ಮಗಳು ಅಂತಾಳ. ಅಯ್ಯೋ ಮಿಂಟು ಕೊಡ್ತಾಳೆ. ನಾನು ಮಾಡಿರೋ ಪ್ಲಾನ್ ಮೇಲೆ ಹಾಳು ಮಾಡುವಂಗ ಅವಳಲ್ಲಪ್ಪ ಈ ನನ್ನ ಮಗಳು.
ಏ ಏ ಏನಂದೆ ಏನಂದೆ ನೀನು ಏನಂದೆ?
ಏ ಏ, ಲಕ್ಷ್ಮಿ ಲಕ್ಷ್ಮಿ, ಏನಂದ್ಲು ನಿನ್ನ ಮಗಳು? ಇವಳು ಇವಳು ಪುರೋಹಿಣಿ. ಇವಾಗ ಗೊತ್ತಾಯ್ತಾ, ಇವಾಗ ಗೊತ್ತಾಯ್ತಾ? ಅವಳು ಪುರೋಹಿಣಿ ಆಗಿದ್ರೆ ಮಾತಾಡ್ತಿದ್ದಿಲ್ವಾ ಮಾತಾಡ್ತಿದ್ದಿಲ್ವಾ? ಹೆಂಗ್ ಮಾತಾಡ್ತಾಳೆ ನೋಡ್ರಿ.
ಏ ಅದು ಅದು ಸೌಂದರ್ಯ ಅಕ್ಕ, ಅವಳಗ ತಲೆಗೆ ಏಟು ಬಿದ್ದೈತಲ್ಲ, ಅದಕ್ಕೆ ಹಳೆದೆಲ್ಲ ಮರ್ತ್ಕೊಂಡ್ಬಿಟ್ಟವಳಂತೆ. ಬರೋ ಹೊತ್ನಾಗ ನಾನು ಲಕ್ಷ್ಮಿ ನಿಮ್ಮ ಅವ್ವ ಅಂದಿ, ಅವಳು ಮಗಳಂತಿದ್ಲಲ್ಲ, ಅದಕ್ಕ ನಾನು ನಿನ್ ಮಗಳು ಕಣತ್ತ ನಿನ್ ಮಗಳು ಕಣವ ಅಂತಿದ್ಲಲ್ಲ, ಅದಕ್ಕ ನಾನು ಯಾರು ಗೊತ್ತಾ ಅಂದ್ಲು, ನೀ ನನ್ನ ಮಗಳು ಅಂದಿ, ಅದಕ್ಕ ಲಕ್ಷ್ಮಿ ನನ್ನ ಮವ್ವ ಅಂತವಳ. ಅಯ್ಯೋ, ನೀವೇಕೆ ಎಲ್ಲರೂ ಹಿಂಗ್ ಸಾಕಾಗಿರ?
ಏ ನಂಗೆ ದಿಟ ಗೊತ್ತಿಲ್ಲ, ಏನೋ ಗೋಲ್ಮಾಲ್ ನಡ್ದೈತಿ ನಡ್ದೈತಿ ನಡಿದಂಗಂತೂ ಇಲ್ಲ, ಏನು ನಡ್ದೈತಿ ಇಲ್ಲಿ ತಿಳ್ಕಂತೀನಿ ಫಸ್ಟು. ಈ ಹುಡುಗಿ ಯಾರನ್ನ ತಿಳ್ಕಂತೀನಿ.
ಅಯ್ಯೋ ಹೌದಲ್ಲ ಅತ್ತೆ, ಪುರೋಹಿಣಿಗೆ ತಲೆಗೆ ಏಟು ಬಿದ್ದಿತ್ತು. ಓ ಹಳಿದೆಲ್ಲ ಮರ್ಕೊಂಬಿಟ್ಟವಳಂಗಾರೆ. ಪುರೋಹಿಣಿ ನಾನು ನಿನ್ ಗಂಡ, ನಾನು ನಿನ್ ಗಂಡ ಸುಂದರ ಸುಂದರ ಕಣೆ.
ಅಯ್ಯ ನಿನ್ನ ನನ್ನ ಗಂಡನ ನಿನ್ನ ನನ್ನ ಗಂಡನ?
ಓ ನಾನೇ ನಿನ್ ಗಂಡ ಸುಂದರ, ಸುರ ಸುಂದರಂಗ ನಿನ್ ಗಂಡ ನಾನು.
ಹೊಸಬ ಜೀವ ಬದುಕಂತು. ಅಯ್ಯೋ, ಜೀವ ಬಾಯಿಗೆ ಬಂದಂಗ ಆಗ್ಬಿಟ್ಟಿತ್ತು ಈ ಅಮ್ಮ ಹೇಳಿ.
ಅಯ್ಯ ನಿನ್ನ ಹೆಸರು ಸುಂದ್ರನ ನಿನ್ನ ಹೆಸರು ಸುಂದ್ರನ?
ನಾನು ಸುಂದರ, ನಾನು ಅಲ್ಲಿ ಪಕ್ಕದಲ್ಲಿ ನಿಂತವ್ರಲ್ಲ ನಿನ್ ಪಕ್ಕ, ಅವಳು ನಮ್ಮ ಅತ್ತೆ, ನಮ್ಮ ಅತ್ತೆ, ನಿಮ್ಮವ್ವ ನಿಮ್ಮವ್ವ, ಲಕ್ಷ್ಮಿ ಅವ್ವ ಲಕ್ಷ್ಮಿ ಅವ್ವ. ಇಲ್ಲಿ ನನ್ನ ಪಕ್ಕ ಕುಂತವಳಲ್ಲ ಇವಳು ನಿಮ್ಮತ್ತೆ, ಇವಳು ನಿಮ್ಮತ್ತೆ, ಅವಳು ನಮ್ಮತ್ತೆ, ಇವಳು ನಿಮ್ಮತ್ತೆ. ಇವಳ ಹೆಸರು ಸೌಂದರ್ಯ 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 ಅನ್ಬೇಕು.
ಅಯ್ಯೋ ಹೆಂಗೋ ಸಿಕ್ಕುದ್ಲಲ್ಲ ಈ ಹುಡುಗಿ. ಯಾರು ಅಲ್ಲಿ ಲಕ್ಷ್ಮಿಗೊಂದು ಕೃತಜ್ಞತೆ ಹೇಳ್ಬೇಕು ಫಸ್ಟ್, ಯಾರು ಅಂತ ಕೇಳು ಮಾಮ್ಯಾಗ.
ಸರಿ ಕಣಕ್ಕ, ಹೆಂಗೋ ಚೆನ್ನಾಗಿರ್ರಿ, ನಾನು ಹೊರಡ್ತೀನಿ. ನಾನು ಹೊಲಕ್ಕೆ ಹೋಗ್ತಾ ಇದ್ದೆ, ನಾನು ಹಂಗ ಒಂಚೂರು ಹೊಲ್ದಾಗ ಕೆಲಸ ಐತಿ, ನಾನು ಹೋಗ್ಬರ್ತೀನಿ.
ಸರಿ ಕಣಣ್ಣಯ್ಯ, ಹೋಗ್ ಬರೋದು.
ಏ ಏ ಪುರೋಹಿತ ನೀನೇ ಪುರೋಹಿಣಿ ಆಗಿತ್ತು ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ಏ ಇದೇನೇ ಏನಿಂದು ವಾ ಎಲ್ಲ ಯಾಮರ್ಸ್ಬಿಟ್ಟೈತಿದ್ದೀರ ನಂಗೆ ಗೊತ್ತೈತಿ.
ಏನ್ ಜನನ ಏನೋ ನಿಮ್ದೇ ಹೋಗಕ್ಕೂ ಬಿಡಕ್ಕಿಲ್ಲ. ಓ ಒಂದೂವರೆ ತಿಂಗಳಾಗಿತ್ತು ನಾನು ನಮ್ಮ ಊರಿಗೆ ಬಂದು, ಏನೋ ನನ್ನ ಹೊಲಕ್ಕೆ ನಾನು ಹೋಯ್ತಾನೆ, ಈ ಒಮ್ಮೆ ನಿಂಗೆ ಬಡ್ಕಂತಾಳೆ ಪುರೋಹಿಣಿ ಅಂತ. ನನ್ನ ಹುಡುಗಿ ಆಗಕ್ಕೆ ಹುಡುಗಿನ ನಾನು. ಓ ಪೂರೈತ ಯಾವತ್ತಾರ ಹುಡುಗಿ ಆಯ್ತಾನ, ಎದಕ್ಕೆ ಮಾತಾಡ್ತಿ ಹಿಂಗ? ಹಾಂ ಏ ಲಕ್ಷ್ಮಕ್ಕ ಹಿಡ್ಕೊಂಡ್ ನಾಲ್ಕು ವಾರಸ್ರಿ, ಅಮ್ಮಂಗೆ ಹುಚ್ಕಿ ಚಿಡ್ದ್ಬಿಟ್ಟೈತೆ ನೋಡ್ರಿ.
ಲಕ್ಷ್ಮಿ ಲಕ್ಷ್ಮಿ ಇದ್ರಾಗ ನಿಂದ ಮರ್ಮ ಐತಿ ಅನ್ನೋ ನನ್ಗೆ ಗೊತ್ತೈತಿ. ಅದೇನು ಅಂತ ತಿಳ್ಕೊಂಡ ತಿಳ್ಕೊಂತೀನಿ ಕಲೆ, ತಿಳ್ಕೊಳ್ದಂಗೆ ಇರೋಲ್ಲ ಈ ರುದ್ರಿ. ಓ ಅದೇನೋ ಅಂತಾರಲ್ಲ, ಮೀನನ್ ಮೀನಳು ಮೀನೊಂದು ಹೆಜ್ಜೆ ಬೇಕಾದ್ರೆ ಕಂಡು ಹಿಡಿದು ಬಿಡ್ತೀನಂತೆ ಗೊತ್ತಾ ನಾನು?
ಮೀನನ್ ಹೆಜ್ಜೆ ಬೇಕಾದ್ರೆ ಕಂಡು ಹಿಡಿದು ಬಿಡ್ತಾವಂತೆ. ಮೀನನ್ ಹೆಜ್ಜೆ ಕಂಡು ಹಿಡಿಯಕ್ಕೆ ಮೀನನ್ ನಡ್ಕೊಂಡು ಹೋಗಕ್ಕಿಲ್ಲ, ನೀರಲ್ಲಿ ಈಜ್ಕೊಂಡು ಹೋಗುತ್ತೆ. ಹೋಗ್ ಸುಮ್ಕ.
ಬುಡತ್ತೆ ಅವೆಲ್ಲ ಎಲ್ಲಿ ಹೋದವೆ, ಒಳ್ಳೆ ಸಗಣಿ ಎತ್ತಕವ ಅವೆಲ್ಲ, ಅವಕ್ಕೆಲ್ಲ ಎಲ್ಲಿ ಗೊತ್ತಿರುತ್ತೆ. ನೀನ್ ಬೇಸ್ ಬಿಡತ್ತೆ, ಚಂದ ಹೇಳ್ಬಿಟ್ಟೆ ನೋಡು. ಅಯ್ಯಮ್ಮ ಮಗ ಉಮ್ಮ ಅನ್ಕೊಂಡ್ಬಿಟ್ಲಾಗ್ಲೆ.
ಈ ಬಟ್ಟ ಇದ್ರ ಮರ್ಮ ಏನು ಅಂತ ತಿಳ್ಕೊಂಡ ಬತ್ತೀನಿ ಕಣ್ಲೆ. ನಾನಂತೂ ಸುಮ್ಮನೆ ಬಿಡೋಳಲ್ಲ, ಇವಳು ಯಾರು ಅಂತ ಕಂಡು ಹಿಡ್ದ ಹಿಡಿತೀನಿ ನಾನು. ರುದ್ರಿ ರುದ್ರಿ ಗೊತ್ತು ತಾನೇ, ಕಂಡು ಹಿಡ್ದ ಹಿಡಿತೀನಿ. ಬತ್ತೀನಿ ಕಣ್ಲೆ ಬತ್ತೀನಿ, ಆಮ್ಯಾಗ ಐತಿ ನಿಮ್ಗೆಲ್ಲ. ಓಹೋ ಅವಳು ಬಂದ್ಬಿಟ್ಟವಳೆ ಅಂತ ಆಡ್ತಿದ್ರಿ ತಾನೇ, ಅವಳು ಯಾರು ಏನು ಎತ್ತೆಲ್ಲ ತಿಳ್ಕೊಂತೀನಿ ನೋಡ್ತೀರಿ.
ಅತ್ತೆ ಅತ್ತೆ ನೀರು ನೆಜ್ಜೆ ಬೇಕಾದ್ರೆ ಕಂಡಿಡ್ತೀನಿ, ಮೀನು ನೆಜ್ಜೆನ. ಮೀನು ನಡ್ಕಂಡೆ ಹೋಗಕ್ಕಿಲ್ಲ, ಈಜ್ಕೊಂಡ್ ಹೋಗುತ್ತೆ.
ಇವನೇನಪ್ಪ ನಾನು ಮಾತಾಡಿ ನನ್ಗೆ ಮಾತಾಡ್ತಾನೆ ಹುಚ್ಚುನ್ ಮಲ್ಲ. ಫಸ್ಟು ಇಲ್ಲಿಂದ ಹೋಯ್ತೀನಿ ಫೋಟೋ ಇದು. ಈ ಲಕ್ಷ್ಮೀದೇ ಏನೋ ಪಿತೂರಿ ಐತಿ, ನನಗೆ ಗೊತ್ತೈತಿ ಏನು ಅನ್ನೋದು ಕಂಡು ಹಿಡ್ದ ಹಿಡಿತೀನಿ ನಾನು ಗೊತ್ತಲ್ಲ. ರುದ್ರಿ ರುದ್ರಿ.
ಅಯ್ಯ ನಮ್ಮ ಹುಡುಗಿ ಪುರೈಣಿ ಬಂದ್ಬಿಟ್ಲು. ಪುರೈಣಿ ಬಾ, ನಿಂಗೆ ಹಳೆದೆಲ್ಲ ನೆನಪಿಲ್ಲ ಅಲ್ಲ, ಕತ್ತೆ ಹಾಲು ಮರದಲ್ಲಿ ಕೊಡ್ತೀನಿ ಬಾ ನಿಂಗ. ಬಾ ಬಾ, ಕತ್ತೆ ಹಾಲು ಕತ್ತೆ ಹಾಲಮ್ಮೋ ಅಂತ ಮಾರ್ಬೇಕು ಬಾ ಬಾ.
ಇವ್ ಅಮ್ಮ ಒಬ್ಳು ಇವನ್ ಜೊತೆ ಇರುವಂತ ಹೇಳಿ ಕರ್ಕೊಂಬಂದ್ಬಿಟ್ಟು ಕತ್ತೆ ಹಾಲು ಮಾರ್ಬೇಕಾ ನಾನು? ಅಯ್ಯಯ್ಯ ಯಮವನು ಏನಮ್ಮ ಇದು?
ಅಯ್ಯೋ, ಈ ಬೋರ್ಡೆ ಇದ ಬಂದ ತಕ್ಷಣ ಕತೆ ಮಾರಿಸ್ತಾನ. ಅಯ್ಯೋ, ನನ್ನ ಮಗಳು ಕತೆ ಹಂಗಾರೆ ಅದು ಕತೆ ಏನೋ ಮಾಡಕ್ಕಾಗಕ್ಕಿಲ್ಲ.
ಏ ಸುಂದ್ರ ಈಗ ಬಂದೈತ ಹುಡುಗಿ, ಸುಮ್ಮನಿರ್ಲ, ಓಡ್ಗೇಡು ಹೋಗ್ಬಿಟ್ಟದು ಕತ್ತೆ ಹಾಲು ಅಂತ ತಕ್ಷಣ ಹಳೆದೆಲ್ಲ ನೆನಪಿಲ್ಲ, ಮುಚ್ಕೊಂಡ್ ಕುಂದ್ರುಲೇ. ಕತ್ತೆ ಹಾಲು ಮಾರ ಕರ್ಕೊಂಡು ಹೋಯ್ತಾನಂತೆ ಹುಡುಗಿನ, ಮುಚ್ಕೊಂಡ್ ಕುಂದ್ರು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.